ಅಂತ ನಾವು ಗಮನಿಸಿದರೆ, ದಂಡಕಾರಣ್ಯ ಅಂತ ಸಂಕಲ್ಪ ಮಾಡುವಾಗ ಒಂದು ಅನುಸಂಧಾನ ಅಲ್ಲ, ಎರಡೂ ಬರಬೇಕು ನಮಗೆ. ತಪ್ಪು ಮಾಡಿದರೆ ಏನಾಗತ್ತೆ ಅನ್ನೋದು ಗೊತ್ತಾಗಬೇಕು. ತಪಸ್ಸು ಮಾಡಿದರೆ, ಧರ್ಮ ಮಾಡಿದರೆ ಅಗಸ್ತ್ಯರಿಗೆ ಎಂತಹ ವರ ಬಂತು, ಎಂತಹ ಸಿದ್ಧಿ ಈ ದಂಡಕಾರಣ್ಯದಲ್ಲಿ ಕಂಡು ಬಂತು ಅಂತ. ಈಗೆಲ್ಲ ನಾವು ದಂಡಕಾರಣ್ಯದಲ್ಲೇ ಇದ್ದೇವಲ್ಲ, ಏನು ಕಡಿಮೆ ಇದೆ? ಬೇಕಾದಷ್ಟು ಸಮೃದ್ಧಿ. ಏನಿತ್ತು, ಏನಾಯಿತು, ಯಾಕೆ ಹಾಗಿತ್ತು, ಈಗೇಕೆ ಹೀಗಾಯಿತು, ಇದು ನೆನಪಿಗೆ ಬರಬೇಕು. ಪಾಪದಿಂದ ಹಾಗಾಯಿತು, ಎಲ್ಲ ಭಸ್ಮ ಆಯಿತು. ಒಬ್ಬ ಮಹಾತ್ಮರ ಪುಣ್ಯದಿಂದ ಇದೆಲ್ಲ ಇಷ್ಟು ಸಮೃದ್ಧವಾಗಿದೆ ಇವತ್ತು ಅಂತ ನಾವು ಗಮನಿಸಿದರೆ ಧರ್ಮ ಮಾರ್ಗದಲ್ಲಿ ನಾವು ಎಷ್ಟು ಆಸಕ್ತರಾಗಬೇಕು ಅನ್ನುವುದನ್ನು ಇಲ್ಲಿ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಇದೆ. ಈ ಎಲ್ಲ ಅಭಿಪ್ರಾಯಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಆ ಹೆಸರಿನ ಉಲ್ಲೇಖವನ್ನು ಮಾಡ್ತಾರೆ. ಅರಣ್ಯದಲ್ಲಿ ಪ್ರವೇಶ ಮಾಡಿದ ಅಂತ ಮಾತ್ರ ಹೇಳದೆ ಮಹರ್ಷಿಗಳು ಪ್ರವಿಶ್ಯತು ಮಹಾರಣ್ಯಂ ದಂಡಕಾರಣ್ಯಮಾತ್ಮವಾನ್ ರಾಮೋ ದದರ್ಶ ದುರ್ಧರ್ಷಃ ತಾಪಸಾಶ್ರಮ ಮಂಡಲಂ. ಅಲ್ಲಿರುವಂತಹ ಅನೇಕ ತಪಸ್ವಿಗಳ ಆಶ್ರಮಗಳ ಗುಂಪೇ ಇತ್ತು, ಒಂದಲ್ಲ ಎರಡಲ್ಲ, ಬೇಕಾದಷ್ಟು ತಪಸ್ವಿಗಳ ಆಶ್ರಮಗಳು ಅಲ್ಲಲ್ಲಲ್ಲಿ ಕಾಣ್ತಾ ಇವೆ. ವರ್ಣನೆ ಮಾಡ್ತಾರೆ ಮಹಾನುಭಾವರಾದ ವಾಲ್ಮೀಕಿ ಮಹರ್ಷಿಗಳು ಹೇಗಿತ್ತು. ಕುಶಚೀರ ಪರಿಕ್ಷಿಪ್ತಂ ಬ್ರಾಹ್ಮ್ಯ ಲಕ್ಷ್ಮ್ಯಾ ಸಮಾವೃತಂ ಯಥಾ ಪ್ರದೀಪ್ತಂ ದುರ್ದರ್ಶಂ ಗಗನೆ ಸೂರ್ಯಮಂಡಲಂ. ಎಲ್ಲಿ ನೋಡಿದರಲ್ಲಿ ದರ್ಭಗಳು, ಋಷಿಗಳು ತಮ್ಮ ಯಜ್ಞ ಯಾಗಾದಿಗಳಿಗೆ ಉಪಯುಕ್ತವಾಗುವ ಪವಿತ್ರವಾದ ವಸ್ತ್ರಗಳನ್ನು ಮಡಿಯಲ್ಲಿ ಅಲ್ಲಲ್ಲಲ್ಲಿ ಬಿಸಿಲಿಗೆ ಒಣಗುವುದಕ್ಕೆ ಹಾಕಿದ್ರಂತೆ. ಅದನ್ನು ಒಣಹಾಕಿ ಉಟ್ಟುಕೊಂಡು ಮಡಿಯಲ್ಲಿ ತಮ್ಮ ಆಚಾರಗಳನ್ನೆಲ್ಲ ನಡೆಸಿಕೊಳ್ಳಬೇಕು ಅಂತ. ಎಲ್ಲಿ ನೋಡಿದರೂ ಬ್ರಾಹ್ಮ ತೇಜಸ್ಸು, ಬ್ರಾಹ್ಮ ಲಕ್ಷ್ಮೀ ಕಾಣ್ತಾ ಇದೆ. ಬ್ರಾಹ್ಮ್ಯ ಲಕ್ಷ್ಮ್ಯಾ ಸಮಾವೃತಂ. ವೇದಗಳ ಘೋಷ, ಪಾಠ ಪ್ರವಚನಗಳು, ಜಪ, ತಪಸ್ಸು, ಧ್ಯಾನ, ಪರೋಪಕಾರ, ಯಜ್ಞಯಾಗಗಳು, ಎಲ್ಲಿ ನೋಡಿದರೂ ಅಲ್ಲಿ ಈ ತರಹದ ಆ ಪರಬ್ರಹ್ಮನ ಸರ್ವೋತ್ತಮನಾದ ಶ್ರೀಮನ್ನಾರಾಯಣನ ಪ್ರಾಪ್ತಿಗೆ ಸಾಧನವಾದ ಸತ್ಕರ್ಮಗಳನ್ನು ಮಾಡುವಂತಹ ಒಂದು ಬ್ರಾಹ್ಮೀ ಸಂಪತ್ತು ಎದ್ದು ತೋರ್ತಾ ಇದೆ. ಅಂತಹ ಸ್ಥಾನಕ್ಕೆ ಬಂದಿದ್ದಾರೆ. ಎಲ್ಲ ಕಡೆಗೂ ಶುದ್ಧ. ಒಂದೊಂದು ಮಾತನ್ನು ಗಮನಿಸಿದರೂ ಬಹಳ ಆಶ್ಚರ್ಯವಾಗ್ತದೆ. ಅರಣ್ಯ, ಆಶ್ರಮ, ಹೊಲಸು, ಅಲ್ಲಿ ಏನಷ್ಟು ಗಮನ ಕೊಡುವವರು ಇರಲಿಲ್ಲ. ಇದೆಲ್ಲ ನಮ್ಮ ಪಟ್ಟಣಗಳಲ್ಲಿ ಬಹಳ ಪಾಶ್ ಆಗಿರ್ತದೆ, ಅಲ್ಲೆಲ್ಲ ಅವ್ಯವಸ್ಥಿತವಾಗಿ ಹೊಲಸಾಗಿತ್ತು ಅಂತ ತಿಳಿಯಬೇಡಿ. ಸುಸಂಮೃಷ್ಟಾಜಿರಂ ಸದಾ, ಅತ್ಯಂತ ಪರಿಶುದ್ಧ ಭಾರತ್, ಎಲ್ಲಿಯೂ ಹೊಲಸಿಲ್ಲ, ಎಲ್ಲ ಕಡೆಗೂ ಸಾರಿಸಿ ಗೋಮಯದಿಂದ ರಂಗವಲ್ಲಿಯನ್ನು ಹಾಕಿ ಅಲ್ಲಲ್ಲಿರುವಂತಹ ಆಶ್ರಮದ ವಿದ್ಯಾರ್ಥಿಗಳಾಗಿರಬಹುದು, ಋಷಿ ಪತ್ನಿಯರಾಗಿರಬಹುದು, ಅಷ್ಟು ಶುದ್ಧವಾಗಿ ಶ್ರೇಷ್ಠವಾದ ರೀತಿಯಲ್ಲಿ ಇಟ್ಟಿದ್ದಾರೆ. ಪಕ್ಷಿಗಳಿವೆ, ಮೃಗಗಳಿವೆ, ದೂರದಲ್ಲಿ ಈ ಪವಿತ್ರವಾದಂತಹ ಪರಿಸರದಲ್ಲಿ ಅಪ್ಸರ ಸ್ತ್ರೀಯರು, ಗಂಧರ್ವರು ಎಲ್ಲ ನರ್ತನ ಮಾಡ್ತಾರೆ, ಹಾಡು ಹಾಡ್ತಾರೆ. ಆದರೆ ಋಷಿಗಳ ತಪಸ್ಸಿಗೆ ಭಂಗ ಮಾಡುವಂತೆ ಆಶ್ರಮದ ಒಳಗಲ್ಲದಿದ್ದರೂ ದೂರದಲ್ಲಿ ತಮ್ಮದೇ ಆದಂತಹ ವಿಹಾರಗಳನ್ನು ಮಾಡ್ತಾರೆ. ಅಷ್ಟು ಸಮೃದ್ಧಿ ಇದೆ ದಂಡಕಾರಣ್ಯದಲ್ಲಿ. ಆದರೆ ಆಶ್ರಮದಲ್ಲಿರುವ ಋಷಿಮುನಿಗಳ ಬ್ರಹ್ಮಚರ್ಯಕ್ಕೆ, ಅವರ ನಿಷ್ಠೆಗೆ, ಅವರ ತಪಸ್ಸಿಗೆ ಮಾತ್ರ ಯಾವ ಇವರ ನೃತ್ಯ ಸಂಗೀತಗಳಿಂದ ವಿಘ್ನವಾಗ್ತಾ ಇಲ್ಲ ಅನ್ನುವುದೇ ಒಂದು ವಿಶೇಷ. ಭಗವದ್ಗೀತಾ ಭಾಷ್ಯದ ಪ್ರಮೇಯ ದೀಪಿಕಾದಲ್ಲಿ ಶ್ರೀಮದ್ ಟೀಕಾಕೃತ್ಪಾದರು ಹೇಳ್ತಾರೆ, ವಿಷಯಗಳ ಸಂಘವನ್ನೇ ಮಾಡದೇ ಇರೋದು ಒಂದು, ವಿಷಯಗಳ ಸಂಘ ಆದರೂ ಅಲ್ಲಿ ಮನಸ್ಸನ್ನು ನೆಲೆಸದೇ ಇರುವಂತೆ ಇಂದ್ರಿಯವನ್ನು ನಿಗ್ರಹ ಮಾಡುವುದು ಮತ್ತೊಂದು ಅಂತ. ಆ ರೀತಿಯ ಒಂದು ಇಂದ್ರಿಯ ನಿಗ್ರಹದ ಪರಾಕಾಷ್ಠೆಯನ್ನು ಮುಟ್ಟಿದವರು ಅಲ್ಲಿರುವ ಋಷಿಗಳು ಅಂತ ತೋರಿಸುವುದಕ್ಕೆ ವಾಲ್ಮೀಕಿ ಮಹರ್ಷಿಗಳು ಹೇಳ್ತಾರೆ, ಪೂಜಿತಂಚೋಪನೃತ್ತಂಚ ನಿತ್ಯಂ ಅಪ್ಸರಸಾಂಗಣೈಹಿ. ಬೇಕಾದಷ್ಟು ಅಪ್ಸರ ಸ್ತ್ರೀಯರು ಅಲ್ಲಿ ನೃತ್ಯ ಮಾಡ್ತಾ ಇದ್ರು ದೂರದ ಪ್ರದೇಶಗಳಲ್ಲಿ. ಇಂಥ ನಾಟಕಗಳಿಗೆ ಇವತ್ತಿನ ಜನ ಹೋಗಿ ಹೋಗಿ ಅಲ್ಲಲ್ಲಿ ನೋಡಿ ಬರುವಂತೆ ನೃತ್ಯಗಳನ್ನು ಯಾವ ಋಷಿಗಳು ಅತ್ತ ಕಣ್ಣು ಹಾಯಿಸಿ ನೋಡ್ತಾ ಇರಲಿಲ್ಲ. ತಾವಾಯಿತು, ತಮ್ಮ ಅಧ್ಯಯನ ಆಯಿತು, ತಪಸ್ಸಾಯಿತು, ಪಾಠ ಪ್ರವಚನಗಳಲ್ಲಿ ನಿರತರಾಗಿದ್ದರು, ಯಜ್ಞಯಾಗಾದಿಗಳನ್ನು ಮಾಡ್ತಾ ಇದ್ರು. ಇಂತಹ ಪವಿತ್ರವಾದಂತಹ ಶ್ರೇಷ್ಠವಾದ ಆ ದಂಡಕಾರಣ್ಯದಲ್ಲಿ ಶ್ರೀರಾಮಚಂದ್ರ ಪ್ರವೇಶ ಮಾಡಿ ಸೀತೆಗೆ ಲಕ್ಷ್ಮಣನಿಗೆ ಎಲ್ಲವನ್ನ ತೋರಿಸ್ತಾ ಇದ್ದಾನೆ. ಪದ್ಮಿನಿ ಅಂತ ರಾಘವೇಂದ್ರ ಸ್ವಾಮಿಗಳವರು ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ನಮಗೆ ತಿಳಿಸ್ತಾರೆ. ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ಪ್ರೀತ್ಯರ್ಥಂ ಅಂತ ಅವಸರದಲ್ಲಿ ಅಂದು ಎದ್ದು ಹೋಗಬೇಡಿ. ಭಾರತೀ ರಮಣ ಯಾರು ಅಂತ ತಲೆಯಲ್ಲಿ ಬರಬೇಕು. ನಮಗೆ ಸಾವಿರ ಕೆಲಸ ಇವೆ, ಸಾವಿರ ಅಲ್ಲ, ನೀನು ಚೆನ್ನಾಗಿ ಭಾರತೀ ರಮಣರ ಮಹಿಮೆಯನ್ನು ತಿಳಿದು ಸ್ಮರಣೆ ಮಾಡಿ ಹೋದಿ ಅಂದ್ರೆ ನಿನ್ನ ಲಕ್ಷ ಕೆಲಸಗಳು ಯಶಸ್ವಿ ಆಗ್ತದೆ. ಸಾವಿರ ಕೆಲಸ ತಗೊಂಡು ಏನ್ ಮಾಡ್ತೀಯ? ಅದಿಲ್ಲದೆ ನೀನು ಸುಮ್ಮನೆ ಏನೋ ನಿಮ್ಮ ಹೆಸರು ನಾ ತಗೊಂಡೇನು ನೋಡ್ರಿ ಅಂತ ಅನ್ನೋ ಹಾಗೆ, ಅವರಿಗೆ ಉಪಕಾರ ಮಾಡೀನಿ ಅನ್ನೋ ಹಾಗೆ ಅವರ ಹೆಸರು ತಗೊಂಡ್ರೆ ಅನುಗ್ರಹ ಮಾಡ್ತಾರೆ. ಅವರು ಪರಮದಯಾಳುಗಳು. ಅದು ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ಬಂದಿದೆ. ಪರಮದಯಾಲೋ ಕ್ಷಮಾ ಸಮುದ್ರ ಭಕ್ತವತ್ಸಲ ಭಕ್ತಾಪರಾಧ ಸಹಿಷ್ಣು. ಕ್ಷಮಾ ಮಾಡ್ತಾರೆ, ಅನುಗ್ರಹ ಮಾಡ್ತಾರೆ, ಇಲ್ಲ ಅಂತಲ್ಲ. ಆದರೆ ನಾವು ಇನ್ನಷ್ಟು ಭಕ್ತಿಯಿಂದ ಮಾಡಿದ್ರೆ ಏನು ಅನುಗ್ರಹ ಪಡೆಯಬಹುದು, ಅದರಿಂದ ವಂಚಿತರಾಗ್ತೇವೆ. ಅಲ್ಪ ಅನುಗ್ರಹವನ್ನು ಪಡೆಯುವುದಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ರಾಯರಂತಾರೆ, ಈ ರೀತಿ ನೀವು
ಯುಗ ಯುಗದೊಳಗೆ ಪ್ರಣತಾರ್ಥಿ ಹರನೆಂದು ಝಗ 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 ಮುಕುಟ ತೂಗೆ ನಗು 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 ನಗುತ ಸುರರು ಗಗನದಿ ನೆರೆದು ಮಿಗಿ ಮಿಗಿ ಮಿಗಿಲನೆ ನಾರಸಿಂಹ ಬಳಿ ಬಳಿರೆ ನಾರಸಿಂಹ ಮಹಾಸಿಂಹ ಬಳಿ ಬಳಿರೆ ನಾರಸಿಂಹ ಮಹಾಸಿಂಹ. ಒಂದೊಂದೊಂದೊಂದೊಂದು ಮುನಿಗಳಿಗೊಲಿದು ಒಂದಂದಂದದಿ ಗಾಯನಕ್ಕೆ ಒಲಿದು ಅಂದಂದಂದವ ಕಾವ ಚೋಳಂಗಿರಿ ಮಂದಿರನೆ ವಿಜಯ ವಿಠಲ ನಾರಸಿಂಹ ಬಳಿ ಬಳಿರೆ ನಾರಸಿಂಹ ಸಿಂಹ ಬಳಿ ಬಳಿರೆ ನಾರಸಿಂಹ ಮಹಾಸಿಂಹ ಮಲ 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 ತವರ ವೈರಿ ಉರಿ ಮಾರಿ ಮಲ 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 ತವರ ವೈರಿ ಉರಿ ಮಾರಿ ಬಳಿ ಬಳಿ.